ಇದು ಯಾವ್ದು ಹೊಗೆ ಮುಚ್ಕೊಂಡು ಇದೆ ಇದು? ಈ ಹಾ
ಇದು ನೋಡಿ, ಕುಂದಗಲ್ ಅಂತ ಗ್ರಾಮಕ್ಕೆ ಹೋಗುತ್ತೆ ಈ ರೋಡು.
ಹಾ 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 ಹ್ಮ್
ಮೊನ್ನೆ ದರೆ ಕುಸಿತ ಆಗಿದೆ, ಅಲ್ಲಿ ಭೂಮಿ ಕುಸಿದಿದೆ. ಇದು ಮೂರ್ನೀರ್ ಹಳ್ಳ ಅಂತ ದಾಟಿ ಸಮಗೋಡ್ ಹತ್ರ ಆ ಭೂತನೋಣಿ ಅಂತಿದೆ.
ಹಾ ಹಾ
ಭೂತನೋಣಿಯಿಂದ ಲೆಫ್ಟಿಗೆ ಬಂದ್ಬಿಟ್ರೆ ಸೀದಾ ಬರುತ್ತೆ.
ಹಾ
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ಸ್ವಿಟ್ಜರ್ಲ್ಯಾಂಡ್, ಹಾ ಸ್ವಿಟ್ಜರ್ಲ್ಯಾಂಡ್ ತರ.
ಒಂಥರ ಹುಲ್ಗಾವಲು ತುಂಬಾ ಚೆನ್ನಾಗಿದೆ. ಆಮೇಲೆ ನಾ ನನಗೆ ಗೊತ್ತಿದ್ದಂಗೆ ವರ್ಷದ ಬಹುತೇಕ ಕಾಲ ಇಲ್ಲಿ ಹೊಗೆ ಮುಚ್ಕೊಂಡೇ ಇರ್ತದೆ.
ಹಾ ಇಲ್ಲಿ ಮತ್ತೆ ಇಲ್ಲಿ ಕರಡ ಇರುತ್ತೆ, ನವಿಲೆಲ್ಲ ಇರುತ್ತೆ ಇಲ್ಲಿ.
ಹಾ ಹ್ಮ್ ಹಾ
ನೀವು ಚಳಿಗಾಲದಲ್ಲಿ ಬಂದ್ರೆ ವಿಶಿಷ್ಟ ಹತ್ರ ಕರಡ ಇರುತ್ತೆ. ಕರಡದ ಬ್ಯಾಣ ಅಂತಾನೆ ಇದಕ್ಕೆ ಮೊದಲೇ ಹೆಸರಂತೆ.
ಹಾ
ಇದನ್ನ ನೇರಲಮನೆ ಅಂತ ಕರೀತಾರೆ ಇದಕ್ಕೆ.
ಹಾ
ಇಲ್ಲಿ ಸುರೇಶ್ ರಾವ್ ಅಂತ ಇದ್ರು, ಅವರು ಫ್ಯಾಮಿಲಿಗೆ ಸೇರಿರತಕ್ಕಂಥ ಜಾಗ ಇದು, ಖಾತೆ ಜಾಗ.
ಹ್ಮ್ ಜಾಗ ಇದೆ. ಹಾ ಹಾ
ಇದನ್ನ ನಾನು ಈಗ ಒಂದು ಹದಿನೈದು ವರ್ಷದ ಕೆಳಗೆ ವಾಸುದೇವ ಅಡಿಗರು ಪಾಕಶಾಲಾ ಅವರಿಗೆ ಇದೊಂದು ಸಾಧಾರಣ ಒಂದು ಇಪ್ಪತ್ತೊಂದು ಎಕರೆ ಇರ್ಬೋದು.
ಹಾ ಪಾಕಶಾಲಾ. ಹಾ ಹಾ
ಇದಿಷ್ಟನ್ನು ಅವ್ರಿಗೆ ಖಾತೆಯಲ್ಲಿ ಅವ್ರಿಗೆ ಕೊಡ್ಸಿರೋದು ನಾನೇ, ಆಯ್ತಾ.
ಹ್ಮ್
ಇದು ನೋಡಿ, ಇದು ಎಷ್ಟು ಭೂ ಸ್ವರ್ಗ ಅಂದ್ರೆ ಇದೆ ಅಂತ ಅನ್ಸತ್ತೆ. ಆ ಇವ್ರದ್ದು ಹಿಂಗ್ ಬೌಂಡ್ರಿ ಬರುತ್ತೆ.
ಹಾ
ಈಗ ಆ ಗುಡ್ಡದ ಹತ್ರನೇ ನೀವು ಈಗ ಅಲ್ಲಿ ಹೊಗೆ ಹೋಗ್ತಾ ಇದೆ ನೋಡಿ, ಆ ಗುಡ್ಡದ ಹತ್ರನೇ ಅಲ್ಲಿ ಕುಂದಗಲ್ ಬರೋದು, ಅಲ್ಲೇ ಇದಾಗಿರೋದು.
ಹಾ ಹ್ಮ್ ಈಗ ಆ ಗುಡ್ಡ ಮೇಲೆ ನಿಂತ್ರೆ ನಾವು ಚಕ್ರ ಹಿನ್ನೀರು ಕಾಣಿಸ್ತದಲ್ಲ ನಮಗೆ.
ಇದು ಈ ಜಾಗ. ಹಾ ಹೌದು ಹೌದು, ಚಕ್ರ ಹಿನ್ನೀರ್ ಕಾಣುತ್ತೆ ನಿಮ್ಗೆ, ಬ್ಯಾಕ್ ವಾಟರ್ ಪೂರ ಕಾಣುತ್ತೆ.
ಆಮೇಲೆ ಹಿಂದೆಲ್ಲ ಈ ನಮ್ಮ ದುರ್ಗಾ ದೇವಸ್ಥಾನಕ್ಕೂ ಹಾಗೆ ಹೋಗ್ಬೋದಿತ್ತು.
ಹೌದು ಹೌದು, ದುರ್ಗಾ ದೇವಸ್ಥಾನಕ್ಕೂ ಹಾಗೆ ಗುಂದಗಲ್ಲರೆಲ್ಲ ಹಂಗೆ ಬರ್ತಿದ್ರು.
ಹ್ಮ್ ಹಾ
ಆಮೇಲೆ ನಾನು ಈಗೊಂದು ಮೂವತ್ತೆರಡು ವರ್ಷದ ಕೆಳಗೆ ಆ ಗುಡ್ಡದ ತಲೆಗೆ ಹೋಗಿದ್ದೀನಿ.
ಹ್ಮ್
ಮಗ ನಂದು ದೊಡ್ಡ ಮಗ ಸಣ್ಣವನಿದ್ದ ಅವಾಗ ಆ ಗುಡ್ಡದ ತಲೆಗೆ ಹೋಗಿ ನಾವು ಚಕ್ರ ಅದೇ ಇದೆಲ್ಲ ಡ್ಯಾಮ್ ಎಲ್ಲ ನೋಡ್ಕೊಂಡು ಬಂದಿದ್ವಿ.
ಹಾ ಡ್ಯಾಮ.
ಅದ್ಭುತವಾದ ಪ್ಲೇಸ್ ನೋಡಿ ಇದು.
ಈಗ ನೋಡಿ, ಚಕ್ರ ಹಿನ್ನೀರು ನಾವು ದಾಟಿದ್ವಿ ಅಂದ್ರೆ ಅಲ್ಲಿ ಮುಂದೇನು ಕೊಡಚಾದ್ರಿನೇ ಬರೋದು ನಮಗೆ.
ಹಾ ಹೌದು ಹೌದು, ಅದೇ ಬರುತ್ತೆ.
ಅಂದ್ರೆ ಕಾಲ್ನಡಿಗೆಲ್ಲ ಅವಾಗೆಲ್ಲ ಹೋಗ್ಬೋದಿತ್ತು.
ಆಮೇಲೆ ನೋಡಿ ಇದು ಹೇಗಿದೆ ಅಂದ್ರೆ, ಈ ಈ ಇದು ವಾತಾವರಣ ಹೇಗಿದೆ ನೋಡಿ.
ಹಾ
ಇಲ್ಲಿ ಫುಲ್ ಹುಲ್ಲುಗಾವಲಿದು ಆಯ್ತಾ, ಈ ಕಡೆ ಇರೋದು ಈ ಕಡೆ.
ಹಾ ಹಾ ಆಮೇಲೆ ನೋಡಿ ಅಲ್ಲಿ ನೀರು ಹರಿಯೋ ಶಬ್ದ ಕೇಳಿಸ್ತಿದೆ.
ಆಮೇಲೆ ಇಲ್ಲಿ ಕೆಳಗೊಂದು ಹಳ್ಳ ಹೋಗುತ್ತೆ, ಅಲ್ಲಿ ನೋಡಿ, ಅಲ್ಲಿ ಮತ್ತೆ ಫಾರೆಸ್ಟ್ ಹಿಂಗ್ ಬರುತ್ತೆ.
ಹಾ ಹ್ಮ್
ಮತ್ತೆ ಇಲ್ಲೊಂದು ಹಂಗೆ ಫಾರೆಸ್ಟ್ ಕುಚ್ಚಲು ಗಿಡಗಳು ಈ ತರ ಇದೆ ಇದೆ ಗುಡ್ಡ ಇದೆ.
ಹಾ
ಆಮೇಲೆ ಮತ್ತೆ ಆ ಕಡೆ ಫಾರೆಸ್ಟ್ ಬರುತ್ತೆ.
ಹಾ
ಮತ್ತೆ ಈ ಕಡೆ ನೋಡಿ ಹಿಂಗ ಗಿಡಗಳ ಇದು ಬರುತ್ತೆ.
ಈಗ ನೋಡಿ, ಮೋಸ್ಟ್ಲಿ ಇಲ್ಲಿ ಮೂರು ಹಳ್ಳ ಇರ್ಬೇಕು, ಹಾಗಾಗಿ ಮೂರ್ ನೀರ್ ಹಳ್ಳ ಅಂತಾನೆ ಆ ಮನೆತನ ಹೆಸರು ಅದೇ ಇದೆ ಅಲ್ಲ, ಮೂರ್ ನೀರ್.
ಇದಿಷ್ಟು ಹೌದು, ಮೂರ್ನೀರ್ ಹಳ್ಳ ಅಂತ ಹಿಂದಿನ. ಹೌದು, ಮೂರ್ನೀರ್ ಹಳ್ಳ ಮನೆ ಅಂತಾನೆ.
ಹ್ಮ್ ಹಾ ಹಾ
ವೆಂಕಟರಾಮ್ ಮಾಸ್ಟ್ರು ಅಂತಿದ್ರು, ರಾಮರಾಯರು ಅಂತಿದ್ರು. ಅವ್ರ ಮಗ ಸುಂದರ್ ಅಂತ ಹೇಳಿ S B M L manager ಆಗಿದ್ರು, ಹೊಸನಗರ ಬ್ರಾಂಚ್ ಅಲ್ಲಿ ಇದ್ರು.
ಮ್ಯಾನೇಜರ್ ಆಗಿದ್ರು, ಕರೆಕ್ಟು. ಹ್ಮ್ ಹ್ಮ್
ಅವರೆಲ್ಲ ನಮ್ ರಿಲೇಷನ್ ಆಗುತ್ತೆ. ಅವ್ರ ಮನೆ ಇಲ್ಲೇ ಈ ಮೂರ್ನೀರ್ ಹಳ್ಳ ಅಂತ ಬರುತ್ತೆ.
ಹಾ
ಇಲ್ಲೆಲ್ಲ ಸಾಧಾರಣ ಇಲ್ಲಿ ಸ್ವಲ್ಪ ಬ್ರಾಹ್ಮಣರು ಮನೆನೇ ಇದೆ ಜಾಸ್ತಿ. ಆ ತೋಟ ಮನೆ ಮಾಡ್ಕೊಂಡಿದ್ದಾರೆ ಪಾಪ, ಬದುಕು ಕಟ್ಕೊಂಡು ಎಷ್ಟೋ ವರ್ಷದಿಂದ ಇದ್ದಾರೆ.
ತೋಟ. ಹ್ಮ್
ಬಟ್ ಇದೊಂದು ನೋಡಿ, ಖಾತೆಯಲ್ಲಿ ಇರುವಂತದ್ದು ಭಾರಿ ಅಪರೂಪ. ಈ ತರ ಸ್ವರ್ಗನೇ ಅಂತ ಅನ್ಬೋದು.
ಆಮೇಲೆ ರೋಡು ಕಿರಿದಾದಿದೆ.
ಆ ವಾಸುದೇವ ಅಡಿಗರು ಇದನ್ನ ತಗೊಂಡಿದ್ದಾರೆ. ಇಲ್ಲೇನೋ ಅವರು ಟ್ರೀ ಹಟ್ ತರ ಮಾಡಿ ಏನೋ ಮಾಡ್ಬೇಕು ಅಂತ.
ಮಾಡಿದ್ ಮಾಡ್ತಾರೆ.
ಪರಿಸರದಕ್ಕೋಸ್ಕರ ಯಾರು ಇದ್ ಮಾಡಲ್ಲ ಅಂತ.
ಹ್ಮ್
ಅವರಿಗೂ ಅದೇ ಕಾನ್ಸೆಪ್ಟ್ ಇದೆ.
ಹ್ಮ್
ಪ- ಇದಿಲ್ಲಿರೋದು ಯಾವ್ದು ಒಂದು ಕಲ್ಲನ್ನು ತೆಗಿಬಾರ್ದು ರಾಜಶ್ರೀ ಅಂತ ಅವ್ರು ಯಾವಾಗ್ಲೂ ಹೇಳೋರು. ಇದೇ ತರ ಅಲ್ಲಲ್ಲಿ ನಾವು ಏನೋ ಒಂದ್ ಮಾಡೋಣ, ಇಲ್ಲ ಹಾಗೆ ಇರ್ಲಿ ಇದು ಅಂತ. ಅವ್ರು ನೋಡಿ ಈಗ ಪ್ರ- ಪ್ರತಿ ವರ್ಷ ಕಂದಾಯನು ಅಪ್ ಟು ಡೇಟ್ ಕಟ್ತಾ ಇದಾರೆ.
ಹ್ಮ್ ಹಾ
ಯಾವ್ದು ಅವ್ರ ಜಾಗಕ್ಕೆ ತಗೊಂಡು ಒಂದು ಚೂರು ಯಾವ್ದು ಪರಿಸರ ಹಾಳು ಮಾಡಿಲ್ಲ ಅವ್ರಿಗೆ ತಗೊಂಡು, ಅದನ್ನ ಹಾಗೆ ಇಟ್ಟಿದ್ದಾರೆ.
ಹಾ ತಗೊಂಡು ಹಾ
ಯಾವ್ದು ಒಂದು ಗಿಡ ಕೂಡ ತೆಗಿಬಾರ್ದು ಅಂತ ಅವ್ರದ್ದು.
ತಗೊಂಡು.